ಸುಖಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದೈ ಶರೀರ ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದೈ ಶರೀರ ತಾನಲ್ಲ ತನ್ನದಲ್ಲ ತಾನಲ್ಲ ತನ್ನದಲ್ಲ ಆಸೆ ಥರವಲ್ಲ ಮುಂದೆ ಬಾಹೋದಲ್ಲ ನಾಗು ವಿಶೇಷ దాసో విశేషణాగో దాసనాగో విశేషణాగో దాసనాగో విశేషణాగో ದೋಷವೆಂಬ ಅಪ್ತಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ ಸಂತೋಷಿಯಾಗೋ ಕಾಶಿ ವಾರಣಾಸಿ ಕಂಚಿ ಕಾಣ ಹಸ್ತಿ ರಾಮೇಶ್ವರ ಏಸುದೇಶ ತಿರುಗಿದರೆ ಬಾಹೋದೇರು ಅಲ್ಲಿ ಹೋದೇರು ದೋಷ ಕೃಷ್ಣ ವೇಣಿ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ జప తప మన మన యేసు లవేరు ఈ ఛలవేరు దాస విశేషనగ దాస విశేషనూ దాసూ విశేషనూ దాస విశేషనగ ಇಂದಿಗೋ ಒಮ್ಮೆ ಸೇರಿ ಕಮಲೇಶ ನನ್ನ ಒಂದು ಬಾರಿ ಅರು ಹಿಂದ ನೆನೆಯಲಿಲ್ಲ ಹನ ದಣಿಯಲಿಲ್ಲ ಅಂದಿಗೋ ಇಂದಿಗೋ ಒಮ್ಮೆ ಸೇರಿ ಕಮಲೇಶ ಒಂದು ಬಾರಿಯರು ಹಿಂದ ನೆನೆಯಲಿಲ್ಲ ಹನ ದಣಿಯಲಿಲ್ಲ ಬಂದು ಬಂದು ಭ್ರಮೆಗೊಂಡು ಮಾಯಾಮೋಹಕ್ಕೆ ಸಿಕ್ಕಿ ಒಂದು ಬೆಂದು ಒಂದರಿಂದ ಉಳಿಯಲಿಲ್ಲ ಬಂದ ಕಳೆಯಲಿಲ್ಲ ಸಂದೇಹವ ಮಾಡದಿರು ಅರಿವು ಎಂಬ ದೀಪ ಬಿಟ್ಟು ಇಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ ಇಂದು ಹರಿಯ ಧ್ಯಾನವನ್ನು ಮಾಡಿ ವಿವೇಕದಿ ಮುಪ್ಪುಂದ ನಿಂದ ಮುಕ್ತಿ ಬೇಡು ಕಂಡ್ಯ ನೀ ನೋಡು ಕಂಡ್ಯ ದಾಸನಾಗು ವಿಶೇಷನಾಗು ದಾಸ దసనారు విశేష నారు ಕಲ್ಯಾಕೆ ಪರ ನಾರಿಯರೆ oh <laughs> విశేషనాగో దాసనా గో భవపాశ నీ గో దాసనా గో విశేష నాగో దాసనా గో భవపాశ నీ గో దాసనా గో విశేషనాో దాసనా గో భవపాశ నీ గో దాసనాో విశేషనా ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ವೇಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾ వల్ ముందే బాహోదల్ల దాసనాగో విశేషనాగో దాసనాగో విశేషనాగో దాసనాగో విశేషనాగో దాసనాగో విశేషనాగో ಕ್ಲೇಶ ದೋಷವೆಂಬ ಅಬ್ಧಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ ಸಂತೋಷಿಯಾಗೋ ಕ್ಲೇಷ ದೋಷವೆಂಬ ಅಪ್ನಿಯೋಳು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗೋ ಸಂತೋಷಿಯಾಗೋ ಕಾಶಿ ವಾರಣಾಸಿ ಕಂಚಿ ಕಾಣ ಹಸ್ತಿ ರಾಮೇಶ್ವರ ಏಸುದೇಶ ತಿರುಗಿದರೆ ಬಾಹೋದೇರು ಅಲ್ಲಿ ಹೋದೇರು ದೋಷನಾಶ ವೇಣಿ ಗಂಗೆ ಗೋದಾವರಿ ಭವನಾಶಿ ತುಂಗಭದ್ರೆ ಯಮುನೆ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾದಿ ಮಿಂದು ಜಪ ತಪ ಹೋಮನೆ ಮಗಳ ಏಸುಬಾರಿ ಮಾಡಿದರು ಫಲವೇನು ಈ ಛಲವೇನು ದಾಸನಾಗೂ ವಿಶೇಷನಾಗೂ ದಾಸನಾಗೂ ವಿಶೇಷನಾಗೂ ದಾಸನಾಗೂ విశేషనగ దాసూ విశేషనగ అందీగో ఇందీగో ನನ್ನ ಒಂದು ಬಾರಿ ಅರುಹಿಂದ ನೆನೆಯಲಿಲ್ಲ ಅನ ದಣಿಯಲಿಲ್ಲ ಅಂದಿಗೋ ಇಂದಿಗೋ ಒಮ್ಮೆ ಸೀರಿ ಕಮಾಲೇಶ ಒಂದು ಒಂದು ಬಾರಿಯರು ಹಿಂದ ನೆನೆಯಲಿಲ್ಲ ದಣಿಯಲಿಲ್ಲ ಬಂದು ಬಂದು ಭ್ರಮೆಗೊಂಡು ಮಾಯಾಮೋಹಕ್ಕೆ ಸಿಕ್ಕಿ ಬಂದು ಬೆಂದು ಒಂದರಿಂದ ಉಳಿಯಲಿಲ್ಲ ಬಂದ ಕಳೆಯಲಿಲ್ಲ ಸಂದೇಹವ ಅರಿವು ಎಂಬ ದೀಪ ಬಿಟ್ಟು ಇಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ ಇಂದು ಹರಿಯ ముక్క నింద ముక్తి వేడు బేడు నీ నోడు కం్య దనగ విశేషనగ దాస విశేషనగ దాస విశేషనగ దాసారు విశేషనూ ಶರಣು ಮಾಡಿ ನೀರ ಮುಳುಗಲ್ಯಾಕೆ ಪರನಾರಿಯರ ನೋಟಕ್ಕೆ ಗುರಿಯ ಮಾಡಿದಿ ಅನಸೆಯ ಮಾಡಿದಿ ശരണുമാടി പരനാരിയര നോട്ടെ ഗുരിയ മനസരയ സൂരെയോളു സൂര തുമ്പി മേലെ ഹൂവിനിരുഗന്ധ അക്ഷതെയ ധ്യസദിയ മാത വിട്ടുനാ ബ്രഹ്മന പീഡിത സാല സൂനി മുക്തിയെന്ന് ശമനദിന്ദ്രെ സുമനദിന്ദ നാരായണ अचुतानतादि केशवना శవన సారామతను సుఖో లండ జీవవే ఎల్లో భండ జీవవే దాసనగ విశేషనాగో దాస విశేషనాగో యేసు కయం కళెదు ఎంభత్నాల్కు లక్ష జీవరాశియను దాటి బంద శరీర యేసు కయె ఎంత్నాల్కు లక్ష జీవరాశి దాటి బందై శరీరా தானல்ல தன்னதல்ல தானல்ல தன்னதல்ல ஆசை தரவல்ல முந்தை பாஹோதல்ல தசனாகோ விசேஷனாகோ தசனாகோ பவாஷ நிகோ தசனாகோ விஷேஷனாகோ தசனாகோ பவாஷனீகோ தசனாகோ दासनागो भवपाशनेगो दासनागो विशेषना ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ನಿರ್ದೋಷಿಯಾಗೋ ಸಂತೋಷಿಯಾಗೋ ನಿರ್ದೋಷಿಯಾಗೋ ಸಂತೋಷಿಯಾಗೋ ಕಾಶಿವ